ನಾನು ಜನನ ದೇವರು ಅಂತ ತಿಳ್ಕೊಂಡಿದ್ದೆ ಇದ್ದಷ್ಟು ದಿನನು. ಜನಗಳು ನನ್ನನ್ನು ದೂರ ಮಾಡಿದ್ರು. ಏನಪ್ಪ ಇರಲಿ ಅಂದ್ಬಿಟ್ಟು ನಾನು ದೇವ್ರ ಕಡೆ ಮುಖ ಮಾಡೋಣ ಅಂಥೇಳಿ ಜನನ್ ಬಿಟ್ಬಿಟ್ಟು ದೇವ್ರ ಕಡೆ ಮುಖ ಮಾಡ್ತಾ ಇದ್ದೀನಿ.
ದೇವರೇ.
ಈಗ ನಾನು ಈಗ ಸುಮ್ಮನೆ ಕೂತಿದ್ದೀನಿ ಅಂತಂದರೆ ಮತದಾರರ ತೀರ್ಪು. ಮಾಧ್ಯಮದವರು ಅವರ ಹೇಳಿಕೆಯನ್ನು ಯಾವ ರೀತಿ ವಿಶ್ಲೇಷಣೆ ಮಾಡಬೇಕು ಅನ್ನೋದನ್ನು ವ್ಯತ್ಯಾಸ ಏನಾರ ಬಂದಿರಬೇಕು, ಅದಕ್ಕೆ ಇನ್ನೊಂದ್ಸಾರಿ ಪ್ಯಾಚಪ್ ಮಾಡ್ಕೋತಾ ಇರ್ಬೇಕೇನೋ. ನಾನು ಒಕ್ಕಲಿಗರ ಸಮುದಾಯದ ವಿಚಾರನ ಹೇಳೋದಿಲ್ಲ. ಒಕ್ಕಲಿಗರು ಎಲ್ಲ ಪಕ್ಷದಲ್ಲೂ ಇದ್ದಾರೆ. ನಾನು ಯಾವ ಜಾತಿ ಅಂತ ಗೊತ್ತಿಲ್ಲ, ಗೊತ್ತಿಲ್ವಾ? ನಾನು ಒಕ್ಕಲಿಗನೇ.
ಕಾಂಗ್ರೆಸ್ ಸರ್ಕಾರದ ಪತನದ ಅಜೆಂಡಾ ಯಾಕೆ ಅನ್ನುವಂಥದ್ದು.
ಪತನದ ಅಜೆಂಡಾಗೆ ಉತ್ತರವನ್ನ 3 ಉಪಚುನಾವಣೆಗಳು ಕೊಟ್ಟಿದೆ.
ಚಂದ್ರಶೇಖರ್ ಸ್ವಾಮೀಜಿಯವರು ಕೊಟ್ಟಂತ ಹೇಳಿಕೆ ಸಾಕಷ್ಟು ರಾಜಕೀಯ ತಿರುವುಗಳನ್ನು ಪಡೆದುಕೊಳ್ತಾ ಇದೆ ಸರ್. ಬಿಜೆಪಿ ಕಾಂಗ್ರೆಸ್ ಮೇಲೆ ಆರೋಪ ಮಾಡ್ತಾ ಇದೆ, ದ್ವೇಷದ ರಾಜಕೀಯ ಮಾಡ್ತಾ ಇದ್ದಾರೆ ಸ್ವಾಮೀಜಿಗಳ ವಿರುದ್ಧ ಅಂತ.
ಯಾರೂ ಕೂಡ ದ್ವೇಷದ ರಾಜಕಾರಣಕ್ಕೆ ಸ್ವಾಮೀಜಿಗಳ ಮೇಲೆ ಮಾಡುವಂಥ ಪ್ರಶ್ನೆ ಇಲ್ಲಿ ಉದ್ಭವ ಆಗೋದಿಲ್ಲ. ಈಗಾಗಲೇ ಪರಮಪೂಜ್ಯ ಸ್ವಾಮೀಜಿಗಳು ಅವರ ಹೇಳಿಕೆ ಏನು ನೀಡಿದ್ರು, ಆ ಹೇಳಿಕೆಗೆ ವಿಷಾದ ಕೂಡ ವ್ಯಕ್ತಪಡಿಸಿದ್ದಾರೆ. ಭಾರತದಲ್ಲಿ ನಾವೆಲ್ಲರೂ ಕೂಡ ಸಂವಿಧಾನದ ಕೆಳಗಡೆ ಇರ್ತಕ್ಕಂಥವ್ರು. ಸಂವಿಧಾನದಲ್ಲಿ ಭಾರತದ ಪ್ರಜೆಯಾಗಿ ಪ್ರತಿಯೊಬ್ಬರಿಗೂ ಕೂಡ ಎಲ್ಲ ರೀತಿಯ ಹಕ್ಕುಗಳನ್ನು ಕೊಟ್ಟಿದ್ದಾರೆ. ಮತದಾನದ ಹಕ್ಕು ಒಂದೇ ಅಲ್ಲ, ಅವರಿಗೆ ವಾಕ್ ಸ್ವಾತಂತ್ರ್ಯನೂ ಕೂಡ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಕೆಲವರು ಅಲ್ಲಲ್ಲೇ ಏನೇನೋ ಬೇಕಾದಂಥ ವಿಚಾರಗಳನ್ನು ಮಾತಾಡ್ತಾರೆ. ಆದರೆ ಪರಮ ಪೂಜ್ಯರು ಈಗಾಗಲೇ ಸ್ಪಷ್ಟಪಡಿಸಿದ್ದಾರೆ, ನಾನು ಆಡಿರ್ತಕ್ಕಂಥ ಮಾತು ಸಾಂದರ್ಭಿಕವಾಗಿ ತಪ್ಪಾಗಿರ್ಬೋದು, ಅದಕ್ಕೆ ನಾನು ವಿಷಾದ ವ್ಯಕ್ತಪಡಿಸ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಸೊ ಕೆಲವರು ಈ ರೀತಿಯ ಹೇಳಿಕೆಗಳನ್ನು ಕೊಟ್ಟಾಗ ಸರ್ಕಾರ ಗಮನ ಹರಿಸಿ ದೂರನ್ನು ದಾಖಲೆ ಮಾಡಿಕೊಂಡಿದೆ. ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ. ಸ್ವಾಮೀಜಿಯವರು ಈಗಾಗಲೇ ಸ್ವತಃ ಹೇಳಿಕೆಯನ್ನು ಹಿಂಪಡೆದಿರೋದ್ರಿಂದ ಈ ಪ್ರಕರಣವನ್ನು ಇಲ್ಲಿಗೆ ಮುಕ್ತಾಯ ಮಾಡಲಿಕ್ಕೆ ತಾವು ಆದೇಶವನ್ನು ಸಂಬಂಧಪಟ್ಟಂಥ ಇಲಾಖೆಗೆ ಕೊಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೇನೆ.
ಕೇಸ್ ಅವರು ವಿಷಾದ ವ್ಯಕ್ತಪಡಿಸಿದ್ರು ಕೂಡ ಕೇಸ್ ದಾಖಲಾಗಿದೆ, ವಿಚಾರಣೆ ಕರೆದಿದ್ದಾರೆ ಇವತ್ತು.
ಅದನ್ನೇ ಹೇಳ್ತಾ ಇದ್ದೀನಲ್ಲ, ವಿಷಾದ ವ್ಯಕ್ತಪಡಿಸಿದ್ದಾರೆ. ಅವರ ಹೇಳಿಕೆಯನ್ನು ದಾಖಲು ಮಾಡಿಕೊಂಡು ಆ ದಾಖಲೆ ಆಗಿದ್ದ ತಕ್ಷಣವೇ ಅವರಿಗೆ ಆ ಪ್ರಕರಣವನ್ನು ಮುಕ್ತಾಯ ಮಾಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಗೃಹ ಮಂತ್ರಿಗಳಲ್ಲಿ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ, ಮನವಿ ಮಾಡ್ತಾ ಇದ್ದೇನೆ.
ಬಿಜೆಪಿ ನಾಯಕರುಗಳು ಹೋರಾಟ ಮಾಡ್ತೀವಿ ಈ ವಿಚಾರದಲ್ಲಿ, ಸ್ವಾಮೀಜಿ ಅವರು ಇದು ಮಾಡಿದರೆ, ಆರ್ ಅಶೋಕ್ ಅವರು ವಿಶೇಷವಾಗಿ.
ನೋಡಿ, BJPಯವರು ಹೋರಾಟನ ಯತ್ನಾಳ್ ವಿರುದ್ಧ ಮಾಡ್ತಾರೋ, ನಮ್ಮ ವಿರುದ್ಧ ಮಾಡ್ತಾರೋ ನನಗೆ ಗೊತ್ತಿಲ್ಲ. ನಾವು ಅಭಿವೃದ್ಧಿಯ ದೃಷ್ಟಿಯಿಂದ ಮುನ್ನಡಿಬೇಕಾಗಿದೆ. ಆ ದೃಷ್ಟಿಯಿಂದ ಎಲ್ಲ ವಿರೋಧ ಪಕ್ಷಗಳು ರಾಜ್ಯದ ಜನರ ಸಂಕಷ್ಟಗಳಿಗೆ ಅರ್ಥ ಮಾಡಿಕೊಂಡು ಅಭಿವೃದ್ಧಿಯ ಕಡೆ ಗಮನ ಹರಿಸಬೇಕು ಅಂತಕ್ಕಂಥ ಒತ್ತಾಯವನ್ನು, ಸಕಾರಾತ್ಮಕವಾದಂಥ ನಿಲುವುಗಳನ್ನು ವಿರೋಧ ಪಕ್ಷಗಳು ತೆಗೆದುಕೊಳ್ಬೇಕು ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಯತ್ನಾಳ್ ಅವರಿಗೆ ನೋಟಿಸ್ ಕೊಟ್ಟಿದ್ರೆ ಅವರು ಪಾರ್ಟಿ ಇಂಟರ್ನಲ್ ವಿಚಾರ. ಆದ್ರೆ ಅವ್ರು ನಿನ್ನೆ ಇನ್ನೊಂದು ಮಾತು ಹೇಳಿದ್ದಾರೆ, ವಿಜಯೇಂದ್ರ ಅಂಡರ್ಸ್ಟ್ಯಾಂಡಿಂಗ್ ಪಾಲಿಟಿಕ್ಸ್, ವಿಶೇಷವಾಗಿ ಡಿ.ಕೆ. ಶಿವಕುಮಾರ್ ಅವ್ರ ಜೊತೆ ಎಲ್ಲ ದಾಖಲಾತಿಗಳಿಗೆ ಸಹಿ ಹಾಕಿಸ್ಕೊಳ್ಳೋದು ಸೇರಿದಂತೆ ಆ ರೀತಿಯ ದಾಖಲೆಗಳನ್ನ ನಾನು ಬಿಡುಗಡೆ ಮಾಡ್ತೀನಿ ಅನ್ನುವಂತ ಆರೋಪ ಮಾಡಿದ್ದಾರೆ.
ಧಾರಾಳವಾಗಿ ಮಾಡಲಿ. ಯತ್ನಾಳ್ ಅವರು ಕೂಡ ಶಿವಕುಮಾರ್ ಜೊತೆ ಭಾಳ ಬಾಂಧವ್ಯ ಜಾಸ್ತಿ.
ಸಹಿ ಮಾಡಿಸ್ಕೊಂಡಾರ ಸರ್ ಅವ್ರೇನೋ ದಾಖಲೆಗಳಿಗೆ?
ಅಲ್ಲ, ಯತ್ನಾಳ್ ಅವರು ಕೂಡ ಭಾಳ ಆತ್ಮೀಯರು, ಅವಳು ಹಿರಿಯ ರಾಜಕಾರಣಿ. ಸೊ ಅವರು ಕೂಡ ಅವಾಗವಾಗ ಶಿವಕುಮಾರ್ ಅವ್ರ ಜೊತೆ ಕುಶಲೋಪಚಾರಗಳನ್ನು ಮಾತಾಡ್ತಾ ಇರ್ತಾರೆ. ವಿಜೇಂದ್ರ ಒಬ್ಬರೇ ಅಲ್ಲ, ಯತ್ನಾಳ್ ಅವರು ಮಾತಾಡ್ತಾ ಇರ್ತಾರೆ. ಸೊ ಯಾಕೆ ಹೆಂಗೆ ಹೇಳಿದ್ದಾರೆ ಅಂತ ನನಗೆ ಗೊತ್ತಿಲ್ಲ.
ಸರ್, ಈಗ
ಅವರ ಅಡ್ಜಸ್ಟ್ಮೆಂಟೇ ಬಿಜೆಪಿ ಕಟ್ಟೋಕೆ ಅಡೆತಡೆ ಆಗ್ತಾ ಇದೆ, ಅದಕ್ಕಾಗಿ ಬದಲಾವಣೆ ಮಾಡೋಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ ನಾವು ವಿಜೇಂದ್ರ ಅವ್ರನ್ನ ಅಂತ.
ನನಗೆ ಅವರ ಆಂತರಿಕ ವಿಚಾರ ಬೇಡ. ಯತ್ನಾಳ್ ಅವರು ಡಿ ಕೆ ಶಿವಕುಮಾರ್ ಅವ್ರ ಜೊತೆ ಕೂಡ ಚೆನ್ನಾಗಿ ಒಳ್ಳೆಯ ಬಾಂಧವ್ಯವನ್ನು ಇಟ್ಕೊಂಡಿದ್ದಾರೆ.
ಬಸವಣ್ಣವ್ರ ಬಗ್ಗೆ ಮಾತನಾಡೋದು ಗಮನಿಸಿದ್ರೆ ಅನ್ಕೋತೇನೆ ಸರ್ ಯತ್ನಾಳ್ ಅವರು.
ಸರ್, ಈಗ ಹಾಸನ ಅಹಿಂದ ಸಮಾವೇಶ ನನ್ನ ನೇತೃತ್ವದಲ್ಲೇ ನಡೀತೈತೆ ಅಂತ ಡಿ.ಕೆ. ಶಿವಕುಮಾರ್ ಹೇಳಿದ್ದಾರೆ. ಬಟ್ ಅದು ಒಂದು ರೀತಿ ಸಿದ್ದರಾಮಯ್ಯ ಸ್ವಾಭಿಮಾನ ಸಮಾವೇಶ ಅಂತ ಹೇಳಿ ಬಿಂಬಿತವಾಗ್ತಾ ಐತೆ.
ಇಲ್ಲ, ಅದು ಕಾಂಗ್ರೆಸ್ ಪಕ್ಷದ ಸಮಾವೇಶ ಅಂತೇಳಿ ಮಾಡ್ತಾ ಇರ್ತಕ್ಕಂಥದ್ದು. ಅದು ಒಂದು ಕಡೆ ಮಾಡೋದಲ್ಲ, ಸುಮಾರು 3-4 ಕಡೆ ಮಾಡೋ ಸಾಧ್ಯತೆಗಳಿದೆ. ಈಗ ಮೊದಲನೇದಾಗಿ ಹಾಸನದಲ್ಲಿ ಮಾಡ್ತಾ ಇದ್ದಾರೆ. ಇದು ಕಾಂಗ್ರೆಸ್ ಪಕ್ಷದ ಸಮಾವೇಶ. ಅದರಲ್ಲಿ ಎಲ್ಲ ರಾಜ್ಯ ರಾಷ್ಟ್ರದ ನಾಯಕರುಗಳು ಭಾಗಿಯಾಗ್ತಾ ಇದ್ದಾರೆ.
ಪಕ್ಷವನ್ನೇ ಓವರ್ಟೇಕ್ ಮಾಡ್ಕೊಂಡು ಹೊರಟಂಗಿತ್ತು ಕೆಲವು ಸಚಿವರುಗಳು, ಸಿದ್ದರಾಮಯ್ಯ ಅವರ ಬಿಂಬಿಸುವಂತಹ.
ಕೆಲವರು ಅವ್ರು ಹೇಳಿಕೆ ಕೊಡುವಾಗ ಅವರನ್ನು ಓಲೈಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಪಕ್ಷ ಮೊದಲು ಅಂತಕ್ಕಂಥದ್ದನ್ನು ಎಲ್ಲರೂ ಕೂಡ ಅರ್ಥ ಮಾಡ್ಕೊಂಡಿದ್ದಾರೆ ಅಂಥೇಳಿ ನಾನು ಭಾವಿಸಿದ್ದೇನೆ. KPCC ಹುದ್ದೆನೂ ಖಾಲಿ ಇಲ್ಲ, ಬೇರೆ ಹುದ್ದೆನೂ ಖಾಲಿ ಇಲ್ಲ. ಸುಮ್ಮನೆ ಒಬ್ಬೊಬ್ಬರ ಹೆಸರನ್ನ ಅವಾಗ ಅವಾಗ ಹೇಳ್ತಾ ಇರ್ತಾರೆ. ನನ್ನನ್ನು ಖುಷಿ ಪಡ್ಸೋಕ್ಕೆ ಕೆಲವ್ರು ಹೇಳ್ತಾರೆ, ಇನ್ನೊಬ್ರನ್ನ ಖುಷಿ ಪಡ್ಸೋಕ್ಕೆ ಇನ್ನೊಂದು ಹೇಳ್ತಾರೆ. ಸದ್ಯಕ್ಕೆ ಯಾವ ಹುದ್ದೆಗಳು ಖಾಲಿ ಇಲ್ಲ.
ಸರ್, ಪದೇ
ಸರ್, ಪಕ್ಷಕ್ಕೆ ಒಂದೇ ಹುದ್ದೆ, ಒಬ್ಬರಿಗೆ ಒಂದೇ ಹುದ್ದೆ ಇರಬೇಕು ಮತ್ತೆ ಪೂರ್ಣ ಪ್ರಮಾಣದ ಅಧ್ಯಕ್ಷ ಬೇಕು ಅಂತ ಸರ್ ಸತೀಶ್ ಜಾರಕಿಹೊಳಿ.
ಯಾರು ಹೇಳಿರೋದು
ಸರ್, ಈಗ ಕೆ.ಎನ್. ರಾಜಣ್ಣ ಪದೇ ಪದೇ ಹೇಳ್ತಾ ಇದ್ದಾರೆ ಸರ್, ನನಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೊಟ್ಟರೆ ನಾನು ಸಚಿವ ಸ್ಥಾನ ತ್ಯಾಗ ಮಾಡ್ತೀನಿ ಅಂತ. ಪರೋಕ್ಷವಾಗಿ ಕೆಲವೊಂದು ಕಡೆಗೆ ಡಿ.ಕೆ. ಶಿವಕುಮಾರ್ ಅವರು ಎರಡು ಹುದ್ದೆ ಬೇಡ ಅನ್ನೋ ಥರದ ಸಂದೇಶನ ಸರ್ ಇದು?
ನನಗೆ ಗೊತ್ತಿಲ್ಲ. ರಾಜಣ್ಣವರು ಭಾಳ ಹಿರಿಯ ನಾಯಕರು, ಅವರು ಸರ್ವ ಪಕ್ಷದ ನಾಯಕರಿಗಿನ್ನ ಹೆಚ್ಚು ಶಕ್ತಿ ಇರ್ತಕ್ಕಂಥವ್ರು. ಅವರ ನಾಯಕತ್ವದಲ್ಲಿ ಪಕ್ಷ ಇನ್ನೂ ಜಾಸ್ತಿ ಸಂಘಟನೆ ಆಗ್ತದೆ ಅಂತಕ್ಕಂಥ ವಿಶ್ವಾಸ ಅವ್ರಿಗಿದೆ ಅಂತ ಕಾಣಿಸ್ತದೆ. ಹಾಗಾಗಿ ಅವರು ದಳದವ್ರನ್ನ BJPಯವ್ರ ಜೊತೆ ಒಳ್ಳೆ ಸಖ್ಯ ಇಟ್ಕೊಂಡಿದ್ದಾರೆ. ಅನೇಕರನ್ನ ಕರ್ಕೊಬರ್ಬೋದು ಸಹ ಪಕ್ಷಕ್ಕೆ ಅಂತ ಕಾಣಿಸ್ತದೆ. ಹಾಗಾಗಿ ಪಕ್ಷದ ನೇತೃತ್ವವನ್ನು ವಹಿಸಲಿಕ್ಕೆ ತುಡಿತದಲ್ಲಿದ್ದಾರೆ. ಧಾರಾಳವಾಗಿ ಪಕ್ಷದ ಹೈಕಮಾಂಡ್ ಕೊಟ್ಟರೆ ನಾವೆಲ್ಲ ಸಂಪೂರ್ಣ ಸಹಕಾರವನ್ನು ಕೊಡ್ತೇವೆ.
ಪೂರ್ಣ ಪ್ರಮಾಣದ ಅಧ್ಯಕ್ಷ ಸ್ಥಾನ ಅವಶ್ಯಕತೆ ಇದೆ ಅಂತ ಸರ್, ಮುಂಬರುವ ಚುನಾವಣೆಗಳಿದಾವಲ್ಲ ಸರ್.
ಪಕ್ಷಕ್ಕೆ ಎಲ್ಲ ಅವಶ್ಯಕತೆ ಇದೆ, ಸಂಘಟನೆಯ ಅವಶ್ಯಕತೆ ಇದೆ, ಎಲ್ಲ ವಿಚಾರಗಳಲ್ಲೂ ಕೂಡ ಕೆಲಸ ಮಾಡಬೇಕಾದಂಥ ಅವಶ್ಯಕತೆ ಇದೆ, ಜವಾಬ್ದಾರಿಯನ್ನು ಹೊತ್ಕೊಳ್ಬೇಕಾದಂಥ ಅವಶ್ಯಕತೆ ಇದೆ. ಯಾರೇ ಮುಂದೆ ಬಂದ್ರೂ ಪಕ್ಷದ ಹೈಕಮಾಂಡ್ ಏನೇ ತೀರ್ಮಾನ ಮಾಡಿದ್ರು ಪ್ರತಿಯೊಬ್ಬ ರಾಜ್ಯದ ಎಲ್ಲ ಕಾಂಗ್ರೆಸ್ನ ನಾಯಕರಿರ್ಬೋದು, ಕಾರ್ಯಕರ್ತರಿರ್ಬೋದು, ನಾನಾದಿಯಾಗಿ ಎಲ್ಲರೂ ಕೂಡ ಒಪ್ಕೊಳ್ತೀವಿ. ಅದರಲ್ಲಿ ಯಾವುದೇ ಅಪಸ್ವರ ಇಲ್ಲ.
ಸರ್ವಪಕ್ಷ ನಾಯಕರು ಅಂತ ಹೇಳ್ತಾ ಇದ್ದೀರಿ ಸರ್ ರಾಜಣ್ಣವರು.
ಅಲ್ಲ, ಸರ್ವ ಪಕ್ಷದ ಜೊತೆ ಉತ್ತಮವಾದಂಥ ಬಾಂಧವ್ಯವನ್ನು ಇಟ್ಕೊಂಡಿರ್ತಕ್ಕಂಥ ನಾಯಕ. ಸೊ ಹಾಗಾಗಿ ಅವ್ರಿಗೆ ಸಂಘಟನೆ ಮಾಡಲಿಕ್ಕೆ ಭಾಳ ಒಳ್ಳೆ ಆಪರ್ಚುನಿಟೀಸ್ ಇದೆ.
ಅಲ್ಲ, ತೆಗಳ್ತಾ ಇದ್ದೀರೋ ಹೊಗಳ್ತಾ ಇದ್ದೀರೋ ಗೊತ್ತಾಗ್ತಾ ಇಲ್ಲ.
ಅಲ್ಲಪ್ಪ, ನಾನು ಒಳ್ಳೆ ಚೆನ್ನಾಗಿತ್ತು, ನಿಮಗೆ ಗೊತ್ತಲ್ಲ,
ಅಲ್ಲ, ಇರ್ಲಿ,
ಅವರೇ ಹೇಳಿದ್ದಾರೆ ಸರ್, ಅವರ ಹಿಂದೆ ಅನೇಕ ಸಲ ಹೇಳಿದ್ದಾರೆ, ಮಧುಗಿರಿಯಲ್ಲಿ ಇರೋವರೆಗೂ ಕಾಂಗ್ರೆಸ್, ಮಧುಗಿರಿ ಬಿಟ್ಟಾದ್ಮೇಲೆ ಇಲ್ಲ ಅಂತ.
ತೆಗಳ್ತಾ ಇದ್ದೀರಾ.
ಗೊತ್ತಿಲ್ಲ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಅವರು ಮಂತ್ರಿಗಳಿದ್ದಾರೆ, ಹಿರಿಯರಿದ್ದಾರೆ, ಪ್ರಭಾವಿಗಳಿದ್ದಾರೆ.
ಒಂದ್ ವೇಳೆ ನಿಮಗೆ ಆಫರ್ ಕೊಟ್ಟರೆ ತಗೊಳ್ತೀರಾ ಸರ್?
ಸದ್ಯಕ್ಕೆ ನಾನು ರೆಸ್ಟಲ್ಲಿದ್ದೀನಪ್ಪ ಅಣ್ಣ.
ಇಲ್ಲ, ಅಧ್ಯಕ್ಷ ಸ್ಥಾನ ಅಲ್ಲ ಸರ್.
ನಾನು ಆಸೆನೂ ಪಡೋದಿಲ್ಲ, ನಾನು ದುರಾಸೆನೂ ಪಡೋದಿಲ್ಲ. ನನಗೆ ಆ ಭಗವಂತ ಜನರು ಏನು ಕೊಟ್ಟಿದ್ದಾರೆ ಅದನ್ನು ಪ್ರಸಾದ ಅಂತ ಸ್ವೀಕಾರ ಮಾಡಿಕೊಂಡು ಕೆಲಸ ಮಾಡ್ತಕ್ಕಂಥ ವ್ಯಕ್ತಿತ್ವ ಇರ್ತಕ್ಕಂಥವನು. ನಾನು ಯಾವುದನ್ನು ಹೇಳಿ ಕೇಳಿ ಪಡಿಬೇಕಂತಿಲ್ಲ. ಅದು ಸಿಗಬೇಕು ಅಂತಿದ್ರೆ ಅದು ತಾನಾಗೆ ಸಿಗ್ತದೆ, ಬೇಡ ಅಂತಿದ್ರೆ ತಾನಾಗೆ ಹೋಗ್ತದೆ. ಯಾವುದು ನಮ್ಮ ಸ್ವಂತ ಸ್ವತ್ತಲ್ಲ, ಅದು ಸಾರ್ವಜನಿಕವಾದಂಥ ಒಂದು ಹುದ್ದೆಗಳು.
ತುಂಬಾ ಕ್ಲಾರಿಟಿ ಇದ್ದಂಗಿದೆ.
ಸರ್, ಡಿ.ಕೆ.
ಸರ್, ಕುಮಾರಸ್ವಾಮಿ ಅವರು ಹೇಳೋರೆ ಸರ್, ಮುಂದಿನ ಸಾರ್ವತ್ರಿಕ ಚುನಾವಣೆಯಲ್ಲಿ ರಾಮನಗರ ಜಿಲ್ಲೆ ಎಲ್ಲಾ ಕ್ಷೇತ್ರಗಳನ್ನ ಗೆಲ್ತೇವೆ ನಾವು ಅಂತ.
ಒಳ್ಳೆ ಆಶಾಭಾವನೆಯನ್ನು ಇಟ್ಕೊಂಡಿದ್ದಾರೆ.
ಅವ್ರು ಹೇಳಿರೋದಕ್ಕೊಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಜಿಲ್ಲೆಯ ಕಾಂಗ್ರೆಸ್ನ ಶಾಸಕರುಗಳು ಜನರ ಆಶೋತ್ತರಗಳನ್ನು ಈಡೇರಿಸ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಅವರ ಹೇಳಿಕೆ ಏನು ಕೊಟ್ಟಿದ್ದಾರೆ ಅದನ್ನು ಒಂದು ಸವಾಲಾಗಿ ತೆಗೆದುಕೊಂಡು, ಪ್ರತಿಷ್ಠೆಯಾಗಿ ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ಜಿಲ್ಲೆಯ ಋಣವನ್ನು 4 ಜನ ಶಾಸಕರು ತೀರಿಸುವಂಥ ಪ್ರಯತ್ನ ಮಾಡಬೇಕು ಅಂತ ಹೇಳಿ ವಿನಯಪೂರ್ವಕವಾಗಿ 4 ಜನರಲ್ಲಿ ಮನವಿ ಮಾಡ್ತೀನಿ.
ಒಕ್ಕಲಿಗ ಸಮುದಾಯ ನಮ್ಮನ್ನು ಯಾವತ್ತೂ ಕೈ ಬಿಟ್ಟಿಲ್ಲ ಅಂತ ಹೇಳಿದ್ದಾರೆ.
ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಅದನ್ನು ನಾನು ಒಕ್ಕಲಿಗರ ಸಮುದಾಯದ ವಿಚಾರನ ಹೇಳೋದಿಲ್ಲ. ಒಕ್ಕಲಿಗರು ಎಲ್ಲ ಪಕ್ಷದಲ್ಲೂ ಇದ್ದಾರೆ. ನಾನು ಒಕ್ಕಲಿಗನೇ. ನಾನು ಯಾವ ಜಾತಿ ಅಂತ ಗೊತ್ತಿಲ್ಲ, ಗೊತ್ತಿಲ್ವಾ? ನಾನು ಒಕ್ಕಲಿಗನೇ. ನಾನು ಭಾಳ ವರ್ಷಗಳಿಂದ ನನಗೆ ಬೇಕಾದಂಥವರು ಹೇಳ್ತಾ ಇದ್ರು, ದೇವಸ್ಥಾನಕ್ಕೆ ಬನ್ನಿ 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 ಅಂತ. ಸಮಯ ಸಿಕ್ಕಿರಲಿಲ್ಲ. ಸಮಯ ಸಿಕ್ತು, ಹಾಗಾಗಿ ಹೋಗಿ ಬಂದಿದ್ದೀನಿ. ನಾನು ಜನನ ದೇವರು ಅಂತ ತಿಳ್ಕೊಂಡಿದ್ದೆ ಇದ್ದಷ್ಟು ದಿನನು. ಜನಗಳು ನನ್ನನ್ನು ದೂರ ಮಾಡಿದ್ರು. ಸೊ ಎಲ್ಲರೂ ಈಗ ಬರೀ ದೇವಸ್ಥಾನ, ಹೋಮ, ಹವನ, ದಿನ ಬೆಳಗ್ಗೆ ಸಾಯಂಕಾಲ ಪುರೋಹಿತರು ಇದರಲ್ಲಿ ಕೇರಳ ಅಲ್ಲಿ ಇಲ್ಲಿ ಮಾಡ್ತಾನೆ ಇರ್ತಾರೆ. ಅದಕ್ಕೆ ಏನಪ್ಪ ಇರಲಿ ಅಂದ್ಬಿಟ್ಟು ನಾನು ದೇವ್ರ ಕಡೆ ಮುಖ ಮಾಡೋಣ ಅಂಥೇಳಿ ಜನನ್ ಬಿಟ್ಬಿಟ್ಟು ದೇವ್ರ ಕಡೆ ಮುಖ ಮಾಡ್ತಾ ಇದ್ದೀನಿ.
ದೇವರೇ ಬೇರೆ ಜನನೇ ಬೇರೆ ಅಂತ ಗೊತ್ತಾಯ್ತು ಸರ್.
ಪ್ರಯತ್ನ ಮಾಡ್ತಾ ಇದ್ದೀನಿ, ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದೀನಿ.
ಸರ್, ಚನ್ನಪಟ್ಟಣದಲ್ಲಿ ಅಭಿನಂದನಾ ಸಮಾರಂಭ ಯಾವಾಗ?
ಸಹೋದರರು ಮುಂಚೆನೆ ತಿಳ್ಕೊಂಬಿಟ್ಟಿದ್ದಾರೆ ಅಂತ.
14ನೇ ತಾರೀಕು ಕೃತಜ್ಞತಾ ಸಮಾರಂಭ ಇಟ್ಕೊಂಡಿದ್ದೀವಿ. ಸೊ ಕೆಲವು ಶಾಸಕರುಗಳು 14 ಬೇಡ, ಅಸೆಂಬ್ಲಿ ಆದ್ಮೇಲೆ ಮಾಡೋಣ ಅಂತ ಹೇಳ್ತಿದ್ದಾರೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು 14ನೇ ತಾರೀಕಿಗೆ ಸಮಯವನ್ನು ಕೊಟ್ಟಿದ್ದಾರೆ. ಇಲ್ಲ ಅಂತ ಅಂದರೆ ಅಸೆಂಬ್ಲಿ ಆದಮೇಲೆ ಸಂಡೇ ತೀರ್ಮಾನ ಆಗುತ್ತೆ, ಸಂಡೇಗೆ ಬರುತ್ತೆ. ಈ 14 ಆಗಲಿಲ್ಲ ಅಂತ ಅಂದರೆ ನೆಕ್ಸ್ಟ್ ಅಸೆಂಬ್ಲಿ 20ಕ್ಕೋ 18ಕ್ಕೋ ಮುಗಿಬೋದು ಅಂತ, 19 ಮುಗಿಬೋದು ಅಂತ ಕಾಣಿಸ್ತದೆ.
19
21, 22ಕ್ಕೋ ಯಾವ ಥರ ಮಾಡ್ತೀವಿ.
ಅಲ್ಲ, ಇದಿದೆಯಲ್ಲ ಸರ್ ಮಂಡ್ಯದಲ್ಲಿ ಸಾಹಿತ್ಯ ಸಮ್ಮೇಳನ, ಅದೇ ಕಾರಣಕ್ಕೆ ಒಂದಿನ ಪ್ರೀಪೋನ್ ಆಗಿದೆ ಅಧಿವೇಶನ ಕೂಡ. 20ಕ್ಕೆ ಮುಗಿಬೇಕಿತ್ತು, 19ಕ್ಕಾಗಿದೆ ಈಗ. 20ರಿಂದ ಸಾಹಿತ್ಯ ಸಮ್ಮೇಳನ ಸ್ಟಾರ್ಟ್ ಆಗಿದೆ.
ಅದೇ ಸಾಹಿತ್ಯ ಸಮ್ಮೇಳನ ಒಂದಿದೆ, ಕಾಂಗ್ರೆಸ್ನ ಸಂಸ್ಥಾಪನೆ ಅದು ಬೇರೆ ಇದೆ.
ಅದು 22, 25 ಇತ್ತು.
ಸೊ ಹಾಗಾಗಿ ನಾವು 14ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಬ್ಬರು ಕೂಡ ಸಮಯ ಕೊಟ್ಟಿದ್ರು. ನಮ್ಮ ಜಿಲ್ಲೆಯ ಕೆಲವು ಶಾಸಕರುಗಳು ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಬೇರೆ ಸಮಯ ಕೊಡಿ, ನಮಗೆ ಅಸೆಂಬ್ಲಿ ಮುಗಿಸ್ಕೊಂಡ ಮೇಲೆ ಮಾಡ್ತೀವಿ ನಾವು ಅಂತಲೇ ಹೇಳಿದಾರಂತೆ. ಇದಕ್ಕೆ ಚನ್ನಪಟ್ಟಣ ಶಾಸಕರು, ರಾಮನಗರ ಶಾಸಕರು, ಕನಕಪುರ ಶಾಸಕರು, Magadi ಶಾಸಕರೆಲ್ಲ ಏನು ತೀರ್ಮಾನ ಮಾಡ್ತಾರೆ ಅದನ್ನು ನೋಡಿ ತೀರ್ಮಾನ ಮಾಡ್ತೀವಿ.
ಕಾಂಗ್ರೆಸ್ ಸರ್ಕಾರ ಬೀಳಿಸೋಕ್ಕೋಸ್ಕರ JDS BJP support ಕೊಡ್ತೇವೆ ನಾವು ಅಂತ
ಈಗೇನು ಮಾಡ್ತಾ ಇದ್ದಾರೆ?
ಬೀಳ್ಸೋದಕ್ಕೆ ಸಪೋರ್ಟ್ ಕೊಡ್ತಾರೆ.
ಅಲ್ಲಪ್ಪ, ಈಗೇನು ಮಾಡ್ತಾ ಇದ್ದಾರೆ? ನೀವು ಅರ್ಥನೇ ಮಾಡ್ಕೊಂಡಿಲ್ವಲ್ಲ. ಈಗ ಯಾರ ಜೊತೆ ಇದ್ದಾರೆ ಅವರು? ಕಾಂಗ್ರೆಸ್ ಜೊತೆ ಇದ್ದಾರಾ ಅಥವಾ ಇಂಡಿಪೆಂಡೆಂಟ್ ಆಗಿದ್ದಾರಾ? ಮಾಧ್ಯಮದವರು ಅವರ ಹೇಳಿಕೆಯನ್ನ ಯಾವ ರೀತಿ ವಿಶ್ಲೇಷಣೆ ಮಾಡಬೇಕು ಅನ್ನೋದನ್ನು ವ್ಯತ್ಯಾಸ ಏನಾರ ಬಂದಿರಬೇಕು, ಅದಕ್ಕೆ ಇನ್ನೊಂದ್ಸಾರಿ ಪ್ಯಾಚಪ್ ಮಾಡ್ಕೋತಾ ಇರ್ಬೇಕೇನೋ. ಅವರಿರೋದೇ BJP ಜೊತೆನಲ್ಲಿ, ಅದರಲ್ಲಿ ಬೇರೆ ವಿಶೇಷತೆ ಏನಿದೆ? ಇಡೀ ರಾಜ್ಯದ ಜನಕ್ಕೆ ಗೊತ್ತಿದೆ, ರಾಷ್ಟ್ರದ ಜನಕ್ಕೆ ಗೊತ್ತಿದೆ. ಅವರು NDA partner ಆಗಿ ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾರೆ. ಅದರಲ್ಲೇ ಏನಿದೆ?
ಅಲ್ಲ, ಕಾಂಗ್ರೆಸ್ ಸರ್ಕಾರದ ಪತನದ ಅಜೆಂಡಾ ಯಾಕೆ ಅನ್ನುವಂಥದ್ದು.
ಪತನದ ಅಜೆಂಡಾಗೆ ಉತ್ತರವನ್ನ 3 ಉಪಚುನಾವಣೆಗಳು ಕೊಟ್ಟಿದೆ. ಬಹುಶಃ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಈ ಥರದ ಹೇಳಿಕೆಗಳನ್ನು ಹೊರತುಪಡಿಸಿ ರಾಜ್ಯದ ಅಭಿವೃದ್ಧಿಗೆ, ರಾಜ್ಯಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯದ ಬಗ್ಗೆ ಧ್ವನಿಯನ್ನು ಎತ್ತಿ ಕೆಲಸ ಮಾಡೋದನ್ನು ರಾಜ್ಯದ ಜನ ಇಷ್ಟಪಡ್ತಾರೆ. ಅದನ್ನು ಮಾಡಿ ಆಮೇಲೆ ಚುನಾವಣೆ ಬಂದಾಗ ಯಾರು ಏನು ಅನ್ನತಕ್ಕಂಥದ್ದನ್ನು ಜನ ತೀರ್ಮಾನ ಮಾಡ್ತಾರೆ. ಇದಕ್ಕೆಲ್ಲದಕ್ಕೂ ಕೂಡ ಎಲ್ಲ ಪಕ್ಷಗಳು ಕೂಡ ವಿಶ್ರಾಂತಿಯನ್ನು ಕೊಡ್ತಕ್ಕಂಥದ್ದು ಉತ್ತಮ ರಾಜ್ಯದ ಬೆಳವಣಿಗೆಯ ದೃಷ್ಟಿಯಿಂದ. ಆ ಬೆಳವಣಿಗೆ ಕುಂಠಿತ ಆಗದೆ ಇರೋ ರೀತಿ ನೀವು ಅಧಿಕಾರದಲ್ಲಿದ್ದಾರೆ, ಕಾಂಗ್ರೆಸ್ ಅವರು ಅಧಿಕಾರದಲ್ಲಿದ್ದಾರೆ, ದಳದವರು ಅಧಿಕಾರದಲ್ಲಿದ್ದಾರೆ, ಮೂರೂ ಪಕ್ಷಗಳು ಅಧಿಕಾರದಲ್ಲಿದೆ. ಯಾರು ಯಾರನ್ನ ದೂಷಣೆ ಮಾಡ್ಲಿಕ್ಕೆ ಆಗೋದಿಲ್ಲ. ದೂಷಣೆ ಮಾಡಬೇಕು ಅಂತ ಅಂದ್ರೆ ಪ್ರತಿಯೊಂದು ಹೇಳಿಕೆಗಳನ್ನ, ಪ್ರತಿಯೊಂದು ನಡೆಯನ್ನ ನಾವು ದೂಷಣೆ ಮಾಡ್ತಕ್ಕಂಥದ್ದು ಸಾಧ್ಯ ಇದೆ. ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ಸಮಾನವಾದಂಥ ಅವಕಾಶಗಳಿರುವಂಥ ಸಂದರ್ಭದಲ್ಲಿ ರಾಜ್ಯದ ಜನರ ಹಿತ, ರಾಜ್ಯದ ಜೀವಂತ ಸಮಸ್ಯೆಗಳು ಪರಿಹಾರಕ್ಕೆ ನಿಮ್ಮ ಸೂತ್ರಗಳು, ನಿಮ್ಮ ಶ್ರಮ ಇದರ ಮೇಲೆ ನೋಡ್ರಿ. ಮತದಾರರ ತೀರ್ಪೇ ಅಂತಿಮ ರೀ. ಈಗ ನಾನು ಈಗ ಸುಮ್ಮನೆ ಕೂತಿದ್ದೀನಿ ಅಂತಂದ್ರೆ ಮತದಾರರ ತೀರ್ಪು ಒಳ್ಳೆ ಚೆನ್ನಾಗಾಯ್ತಲ್ಲ. ಮತದಾರರ ತೀರ್ಪನ್ನ ಪ್ರಶ್ನೆ ಮಾಡೋಕ್ಕಾಗುತ್ತಾ?